ಈ ಅಭ್ಯಾಸಗಳನ್ನು ತಪ್ಪದೆ ರೂಢಿ ಮಾಡಿಕೊಳ್ಳಿ. ಸೂರ್ಯ ಹುಟ್ಟುವುದಕ್ಕಿಂತ ಮೊದಲೇ ಎದ್ದು ಆಕ್ಟಿವ್ ಆಗಿ. ಎದ್ದ ತಕ್ಷಣ ಮೊಬೈಲ್ನಲ್ಲಿ ಮುಳುಗಬೇಡಿ. ಮುಂಜಾನೆಯ ಆಹ್ಲಾದಕರ ವಾತಾವರಣದಲ್ಲಿ ವಾಕ್ ಮಾಡಿ. ಏಳುತ್ತಲೇ ಯಾರೊಂದಿಗೂ ವಾದ ಮಾಡುವುದಾಗಲಿ, ಜಗಳ ಮಾಡುವುದಾಗಲಿ ಮಾಡದೆ ನಗು ನಗುತ್ತಾ ದಿನವನ್ನು ಪ್ರಾರಂಭಿಸಿ. ವ್ಯಾಯಾಮ, ಯೋಗ, ಧ್ಯಾನ ಮಾಡುತ್ತಾ ಚೈತನ್ಯ ಪಡೆದುಕೊಳ್ಳಿ. ಮುಂಜಾನೆ ಹೂ ಬಿಸಿಲಿನಲ್ಲಿ ಕನಿಷ್ಠ 5 ನಿಮಿಷವಾದರೂ ಅಡ್ಡಾಡುವುದನ್ನು ಮರೆಯಬೇಡಿ. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ 2 ಗ್ಲಾಸ್ ನೀರು ಕುಡಿಯಿರಿ. ಬೆಳಿಗ್ಗೆ ಕೇವಲ ಬಾಯಿ ರುಚಿಯ ಚಾಟ್ಸುಗಳು ಬೇಡ, ಆರೋಗ್ಯಕರ ಬ್ರೇಕ್ಫಾಸ್ಟ್ ಮಾಡಿ. ಅದು ನಿಮಗೆ ದಿನವಿಡೀ ಎನರ್ಜಿ ಕೊಡುವುದು. ನೀವು ಸ್ಟಾರ್ ಹೋಟೆಲ್ನಲ್ಲಿ ಉಪಹಾರ ಮಾಡಿದರೂ ಕೂಡ ಮನೆಯ ಉಪಹಾರದಂತೆ ಆಗುವುದಿಲ್ಲ. ಆದ್ದರಿಂದ ಆದಷ್ಟು ಹೊರಗಿನ ತಿನಿಸುಗಳನ್ನು ಅವಾಯ್ಡ್ ಮಾಡಿ. ನೀವು ಎಷ್ಟೇ ಬ್ಯುಸಿ ಇದ್ದರೂ ಸಮಯ ಮಾಡಿಕೊಂಡು ಮನೆಗೆ ಕಾಲ್ ಮಾಡಿ. ಮನೆಯಲ್ಲಿ ಆರಾಮ್ ಇಲ್ಲದ ಹಿರಿಯರಿದ್ದರೆ ಅವರನ್ನು ಮರೆಯದೆ ವಿಚಾರಿಸಿ. ಯಾವಾಗಲೂ ನೆಗೆಟಿವ್ ಮಾತಾಡುವವರ ಸಂಪರ್ಕವನ್ನು ಕಡಿಮೆ ಮಾಡಿ. ಇನ್ನೊಬ್ಬರಿಗೆ ಚಾಡ ಹೇಳುವವರ ಗೆಳೆತನ ಮಾಡಬೇಡಿ. ಅವರಿಂದ ನಿಮ್ಮ ಗೌರವ ಹಾಳಾಗಬಹುದು. ರಾತ್ರಿ ವೇಳೆ ಸುಲಭವಾಗಿ ಜೀರ್ಣವಾಗುವ ಆಹಾರ ಸೇವಿಸಿ. ಪದೇ ಪದೇ ಪಾರ್ಟಿ ಮಾಡುವ ಗೆಳೆಯರಿಂದ ದೂರವಿರಿ. ಮನಸ್ಸಿಗೆ ಹಿತ ಎನಿಸುವ ಸಂಗೀತ ಕೇಳಿ, ಪುಸ್ತಕ ಓದಿ, ದಿನಕ್ಕೆ ಅರ್ಧ ಗಂಟೆಯಾದರೂ ನಿಮಗಾಗಿ ಮೀಸಲಿಡಿ. ಒಟ್ಟಿನಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ರೂಢಿ ಮಾಡಿಕೊಂಡರೆ ನಿಮ್ಮ ಜೀವನ ಸುಂದರವಾಗುವುದು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಕೇಳಿದ್ದಕ್ಕಾಗಿ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಆ್ಯಂಡ್ ಶೇರ್ ಮಾಡಿ. ಎಲ್ಲರಿಗೂ ತುಂಬ ಧನ್ಯವಾದಗಳು.